ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ ಅಂದರೆ, ನೀವು ತುಂಬ ಪ್ರೀತಿಸುವ ವ್ಯಕ್ತಿಯನ್ನ ನೀವು ಕಳ್ಕೊಂಡಿರಬಹುದು, ಅವರಿಂದ ದೂರ ಆಗಿರಬಹುದು. ಆ ವ್ಯಕ್ತಿಯನ್ನ ಹೇಗೆ ಮರೆಯುವುದು, how to forget this person and let it go. ಅಂದರೆ ಕಂಪ್ಲೀಟಾಗಿ ಒಬ್ಬರನ್ನ ನಮ್ಮ ಮೈಂಡಿಂದ ಇರೇಸ್ ಮಾಡೋದು ಪ್ರಾಕ್ಟಿಕಲಿ ಅಸಾಧ್ಯ. ಆದರೆ ಮೂವ್ ಆನ್ ಆಗಕ್ಕಾಗ್ತಾ ಇಲ್ಲ, ನಿಮ್ಮ ಲೈಫ್ನ ನೀವು ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ ಈ ಒಂದು ವ್ಯಕ್ತಿಯಿಂದ. ಯಾಕಂದ್ರೆ ನಿಮ್ಗೆ ಯಾವುದೋ ಒಂದು ಭರವಸೆ ಇರ್ಬೋದು, ಇವ್ರು ನಿಮ್ಮ ಲೈಫಿಗೆ ವಾಪಸ್ ಬರ್ತಾರೆ ಅಂತಾನೋ, ಅಥವಾ ಅವ್ರು ಬೇಕು ಅನ್ನೋ ಹಠ ಇರಬಹುದು. ಒಟ್ಟಿನಲ್ಲಿ ಇವರು ನಿಮ್ಮ ಲೈಫ್ನಲ್ಲಿ ಇಲ್ಲ ಅನ್ನುವಂಥ ನೋವು ನಿಮಗೆ ಕಾಡ್ತಾ ಇರತ್ತೆ. ಇದರಿಂದ ಹೇಗೆ ಆಚೆ ಬರುವುದು ಅನ್ನುವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಹಾಗೂ ನಿಮಗೆ ಗೊತ್ತಿರುತ್ತೆ, ಈ ಒಂದು ವ್ಯಕ್ತಿ ಮತ್ತು ಈ ರಿಲೇಶನ್ಶಿಪ್ ನಿಮಗೆ ಸರ್ವ್ ಮಾಡ್ತಾ ಇಲ್ಲ, ಪಾಸಿಟಿವ್ ಆಗಿ ಯಾವುದೇ ರೀತಿಯಾದ ರಿಸಲ್ಟ್ಸ್ ಕೊಡ್ತಾ ಇಲ್ಲ. ಆದರೂ ಕೂಡ ನಿಮ್ಗೆ ಇದನ್ನ ಆಕ್ಸೆಪ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ, let go ಮಾಡೋಕ್ ಆಗ್ತಾ ಇಲ್ಲ. ಹೇಗೆ ಇದರಿಂದ ನಾವು ಕಂಪ್ಲೀಟ್ ಆಗಿ ಒಂದು ಎಂಡ್ನ ಕ್ರಿಯೇಟ್ ಮಾಡಿ, ಒಂದು ನಿಮ್ಮ ಕಡೆಯಿಂದ ಆಯಿತು, ನನ್ ಇದು I am done with this ಅಂತ ಒಂದು ಯೋಚನೆನ ಮನಸ್ಸಿನಲ್ಲಿ ಇಟ್ಕೊಂಡು ಪಾಸಿಟಿವ್ ಆಗಿ ಮುಂದೆ ಹೇಗೆ ತೆರಳುವುದು ಅಂತ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಸೊ ಈ ಒಂದು ಚಾನೆಲ್ನಲ್ಲಿ ನಿಮಗೆ ಮೆಂಟಲ್ ಹೆಲ್ತ್ ಬಗ್ಗೆ ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ ಸಿಗುತ್ತೆ. ಮತ್ತು ನಾನು ಸೈಕಾಲಜಿಸ್ಟ್ ಆಗಿದ್ದೀನಿ. ಹತ್ತು ಹತ್ತಲ್ಲ, ಒಂದು ಹನ್ನೆರಡು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಈ ಒಂದು ಫೀಲ್ಡ್ನಲ್ಲಿ. I am a certified psychologist ಮತ್ತು ಟ್ಯಾರೋ ರೀಡರ್ ಆಗಿದ್ದೀನಿ. ಮತ್ತು ನನ್ನ ಹತ್ರ ಬರುವಂಥ ಕೇಸಸ್ ರಿಲೇಶನ್ಶಿಪ್ ಕುರಿತಾಗಿರುತ್ತೆ, ಫ್ಯಾಮಿಲಿ ಕುರಿತಾಗಿರುತ್ತೆ, ಇಂಡಿವಿಜುವಲ್ ಪ್ರಾಬ್ಲಮ್ಸ್ ಕುರಿತಾಗಿರುತ್ತೆ. ನಿಮ್ಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದರೂ ಪಡಿಬಹುದು ಅಥವಾ ನೀವು ಆಫೀಸ್ಗಾದರೂ ಬರಬಹುದು. So let me talk about this problem. ಹೇಗೆ ಒಬ್ಬ ವ್ಯಕ್ತಿಯನ್ನು ನಿಮ್ಮ ಮನಸ್ಸಿಂದ ತೆಗೆದು ಹಾಕೋದು, ಹೇಗೆ ಇವರ ಒಂದು ವಿಚಾರವನ್ನ ನಿಮ್ಮ ಮೈಂಡಿಂದ ತೆಗೆದು ಹಾಕೋದು. ಯಾಕಂದ್ರೆ ಇವ್ರ ಬಗ್ಗೆನೇ ನೀವು ಯೋಚನೆ ಮಾಡ್ತಿರ್ಬಹುದು, ಅಥವಾ ಇವ್ರೇನ್ ಮಾಡ್ತಾ ಇದ್ದಾರೆ ಅಂತ ಅವ್ರ ಅವ್ರ ನಿಮ್ಮ ಫೋನ್ನಲ್ಲಿ ಅವರ ಪ್ರೊಫೈಲ್ ಚೆಕ್ ಮಾಡೋದು, ಅಥವಾ ಅವ್ರ ಫೇಸ್ಬುಕ್ ಚೆಕ್ ಮಾಡೋದು, ಅವ್ರನ್ನ ಬ್ಲಾಕ್ ಮಾಡಕ್ ಆಗ್ತಾ ಇಲ್ಲ ನಿಮಗೆ, ಅಥವಾ ಅವ್ರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಅದು ನಿಮಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಈ ವಿಚಾರಗಳು. ಪಾಯಿಂಟ್ ನಂಬರ್ ಒನ್ ಏನಾಗುತ್ತೆ ಅಂದ್ರೆ, ಯಾವುದೇ ಒಂದು ರಿಲೇಶನ್ಶಿಪ್ ಎಂಡ್ ಆಯಿತು, ಕಂಪ್ಲೀಟ್ ಆಗಿ ಮುಗೀತು ಅಂದಾಗ ಒಂದು ದೊಡ್ಡ ರೀಸನ್ ಇರುತ್ತೆ. ಈಗ ಎಷ್ಟೋ ವರ್ಷದಿಂದ ನೀವು ಅವ್ರನ್ನ ತಿಳ್ ತಿಳ್ಕೊಂಡಿರ್ಬೋದು, ಅವ್ರ ಬಗ್ಗೆ ತಿಳ್ಕೊಂಡಿರ್ಬೋದು, ಎಷ್ಟೋ ವರ್ಷದ ರಿಲೇಶನ್ಶಿಪ್ ಆಗಿರ್ಬೋದು. ಒಂದು ಅದು ಬ್ರೇಕ್ ಆಯಿತು ಅಂದರೆ that will be some reason. ನಿಮ್ಮ ಕಡೆಯಿಂದನೂ ಪ್ರಾಬ್ಲಮ್ಸ್ ಇರುತ್ತೆ, ಅವ್ರ ಕಡೆಯಿಂದನೂ ಪ್ರಾಬ್ಲಮ್ಸ್ ಇರುತ್ತೆ. ನೀವು ಎರಡು ಇಮೋಷನ್ಸ್ನ ತೀರಾ ಎಕ್ಸ್ಟ್ರೀಮ್ನಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತಿರ್ತೀರ. ಒಂದು, ನೀವು ಕೋಪದಲ್ಲಿರ್ತೀರ, ಅವ್ರು ನಿಮ್ಮನ್ನ ಬಿಟ್ಟು ಹೋದ್ರು ಅನ್ನುವಂಥ ಕೋಪ. ಎರಡನೇದೇನಾಗುತ್ತೆ ಅಂದ್ರೆ ಸ್ಯಾಡ್ನೆಸ್, ಪೇಯ್ನ್, ನೋವಿನಲ್ಲಿರ್ತೀರ. ಅವರು ನಿಮ್ಮನ್ನ ಬಿಟ್ಟು ಹೋದ್ರಲ್ಲ, ಅವ್ರು ನಿಮ್ಮನ್ನ ಮಾತಾಡಿಸ್ತಿಲ್ವಲ್ಲ, ಬ್ಲಾಕ್ ಮಾಡಿದಾರಲ್ಲ. ಒಂದೊಂದು ಕೇಸ್ನಲ್ಲಿ ಅವ್ರು ತೀರ್ಕೊಂಡಿರ್ತಾರೆ, ಅವರು ಯಾವುದೋ ಒಂದು ಕಾರಣಕ್ಕಾಗಿ ಅವರ ಲೈಫ್ನ ಅವ್ರು ಕಳ್ಕೊಂಡಿರ್ತಾರೆ. ಬಟ್ ಅವ್ರು ವಾಪಸ್ ಬರಲ್ಲ ಅನ್ನುವಂಥ ಒಂದು ಪೇಯ್ನ್ ಇರುತ್ತಲ್ಲ, ಅದರಿಂದ ಆಚೆ ಬರೋದು ಅದೊಂದು ವಿಚಾರ. ಟೈಮ್ ತಗೊಳುತ್ತೆ, ಹೀಲ್ ಆಗೋಕೆ ಟೈಮ್ ತಗೊಳುತ್ತೆ. ಯಾವುದನ್ನು ನಾವು ರಶ್ನಲ್ಲಿ ಮಾಡೋದು ಅರ್ಥ ಇರೋದಿಲ್ಲ. ಸೋಷಿಯಲ್ ಸಪೋರ್ಟ್, ಫ್ಯಾಮಿಲಿ ಸಪೋರ್ಟ್ ಅಂತಹವರಿಗೆ ಮುಖ್ಯವಾಗುತ್ತೆ. ಆದರೆ ಈ ವ್ಯಕ್ತಿ ಇರ್ತಾರೆ, ಬದುಕಿರ್ತಾರೆ, ಆದರೆ ಅವ್ರ ಅವ್ರು ನಿಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿ ಇಲ್ಲ ಅನ್ನೋದನ್ನ ಎಕ್ಸ್ಪೀರಿಯನ್ಸ್ ಮಾಡೋದಿದೆಯಲ್ಲ, ಅದು ನರಕ ಅಂತಾನೆ ಹೇಳ್ಬೋದು. ಎಷ್ಟೋ ಕ್ಲೈಂಟ್ಸ್ ಅದನ್ನೇ ಹೇಳ್ತಾರೆ. ಅವರು ಒಂದೇ ಆಫೀಸಲ್ಲಿ ಕೆಲಸ ಮಾಡ್ತಿರ್ಬೋದು, ಅಥವಾ ಅವ್ರ ಪಕ್ಕದಲ್ಲಿ ನಿಮ್ಮ ಪಕ್ಕದ ಮನೆಯವರಾಗಿರ್ಬೋದು, ಅಥವಾ ಒಬ್ಬ ರಿಲೇಟಿವ್ ಆಗಿರ್ಬೋದು, ಅವ್ರನ್ನ ನೀವು ದಿನ ನಿತ್ಯದಲ್ಲಿ ಮೀಟ್ ಮಾಡ್ತಾ ಇರ್ಬೋದು. ಸೊ ಎಷ್ಟೋ ಕಾರಣದಲ್ಲಿ ಒಂದೊಂದ್ಸಲ ನೋ ಕಾಂಟ್ಯಾಕ್ಟ್ ಇಟ್ಕೊಳ್ಳೋದು ಕಷ್ಟ ಆಗತ್ತೆ. ಆ್ಯಂಡ್ ಆ ಎಮೋಷನ್ಸ್ ಮೊದಲು ಹೇಗಿತ್ತು ಅದನ್ನ ನೀವು ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ಕೊಳ್ಳೋದು ಹಿಂಸೆ ಆಗತ್ತೆ. ಸೊ ಒಂದು ಕೋಪದಲ್ಲಿರ್ತೀರ, ಅವ್ರು ಯಾಕೆ ಬಿಟ್ಟು ಹೋದ್ರು, ಅವರು ನನ್ನಲ್ಲೇನೋ ಇರ್ಬೋದು. ಸೊ ಒಂದು ನೀವು ಕಂಪ್ಲೀಟ್ ಆಗಿ ಅವ್ರನ್ನ ದೂರ್ತೀರಾ, ಅಥವಾ ನೀವು ನಿಮ್ಮನ್ನ ನೀವೇ ದೂಷ್ ದೂಷಿಸಕ್ ಶುರು ಮಾಡ್ತೀರಾ, ನಿಮ್ಮಲ್ಲೇನೋ ಕುಂದುಕೊರತೆ ಇರೋದ್ರಿಂದಾನೇ ಅವ್ರು ನಿಮ್ಮನ್ನ ಬಿಟ್ಟು ಹೋದ್ರು ಅಂತ. ಸೊ ಒಂದೇನ್ ಅರ್ಥ ಆಗ್ಬೇಕು, ನೀವು ನೀವು ಅರ್ಥ ಮಾಡ್ಕೋಬೇಕು ಅಂದ್ರೆ, ಒಂದು ರಿಲೇಶನ್ಶಿಪ್ ವರ್ಕ್ ಆಗ್ತಿಲ್ಲ ಅಂದ್ರೆ ಎಷ್ಟೋ ಕಾರಣಗಳಿರುತ್ತೆ. ನಿಮ್ಮ ಕಡೆಯಿಂದಾನೂ ಪ್ರಾಬ್ಲಮ್ಸ್ ಇರುತ್ತೆ, ಅವರ ಕಡೆಯಿಂದಾನೂ ಪ್ರಾಬ್ಲಮ್ಸ್ ಇರುತ್ತೆ. ಆ ಒಂದು ಬ್ಯಾಲೆನ್ಸ್ನ ತರೋದು ಮುಖ್ಯ ಆಗತ್ತೆ. ಆ ಎಲ್ಲ ಎಲ್ಲದಕ್ಕೂ ನೀವೇ ಕಾರಣ ಆಗಿರೋದಿಲ್ಲ, ಹಾಗೆ ಎಲ್ಲದಕ್ಕೂ ಅವರೇ ಕಾರಣ ಆಗೋ ಆಗಿರೋದಿಲ್ಲ. ಈಗ ಒಬ್ರು ಯಾಕೋ ನಿಮ್ಮ ನಿಮ್ಮ ನೋಡಿದ್ರೆ ಇರುಸು ಮುರುಸು ಪಡ್ತಾ ಇದ್ದಾರೆ, ಅವ್ರು ಯಾಕೋ ಡಿಸ್ಟೆನ್ಸ್ನ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಬದಲಾಗಿದ್ದಾರೆ. ಓಕೆ, ಆ ವ್ಯಕ್ತಿ ಬದಲಾಗಿರ್ತಾರೆ, ಅಥವಾ ನಿಮ್ಮಲ್ಲಿರುವಂತ ಒಂದು ಆಟಿಟ್ಯೂಡ್ ಅವ್ರಿಗೆ ಇಷ್ಟ ಆಗದೆ ಇರ್ಬೋದು, ನೀವು ತುಂಬಾ ಪಾಸಿಟಿವ್ ಆಗ್ತಾ ಇರ್ಬೋದು, ಅಥವಾ ನೀವು ಅವ್ರನ್ನ ತುಂಬಾ ಕಂಟ್ರೋಲ್ ಮಾಡ್ತಾ ಇರ್ಬೋದು, ಅಥವಾ ನಿಮ್ಮ ಲೈಫ್ನಲ್ಲಿ ನೀವು ಒಂದು ತೇಜಸ್ಸು ಅಥವಾ ಒಂದು ಇಂಟ್ರೆಸ್ಟ್ನ ಕಳ್ಕೊಂಡಿರ್ಬೋದು, ಅವರೇ ಎಲ್ಲ ಅಂತ ನೋಡ್ತಾ ಇರ್ಬೋದು. ಎಷ್ಟೋ ಜನ ಹಂಗೆ ಮಾಡ್ತಾರೆ, ಒಂದು ರಿಲೇಶನ್ಶಿಪ್ ಹೋದ ತಕ್ಷಣ ಅವರ ಪ್ಯಾಷನ್ನ ಮರೀತಾರೆ, ಅವ್ರ ಹಾಬೀಸ್ನ ಮರೀತಾರೆ, ಅವ್ರ ಕೆಲ್ಸದ ಬಗ್ಗೆ ಅವ್ರಿಗೆ ಗಮನ ಇರೋದಿಲ್ಲ, ಅವರ ಏಮ್ಸ್ ಬಗ್ಗೆ ಒಂದು ಗುರಿಗಳೇನಿರುತ್ತೆ ಅದನ್ನ ಸಾಧುವ ಚ ಸಾಧಿಸುವಂತ ಛಲ ಇರೋದಿಲ್ಲ. ಹೀಗೆ ಆದಾಗ ಏನಾಗುತ್ತೆ ಅಂದ್ರೆ ಆ ರಿಲೇಶನ್ಶಿಪ್ ಹೋಗ್ತಾ ಹೋಗ್ತಾ ಬದಲಾಗುತ್ತೆ, ಚೇಂಜ್ ಆಗಿ ಬ್ರೇಕ್ ಆಗೋಗುತ್ತೆ. ಸೊ ಒಂದು ನೀವು ಗಿಡನ ಹೇಗೆ ನೋಡ್ಕೊಳ್ತೀರಾ ಹಾಗೆ ಒಂದು ರಿಲೇಶನ್ಶಿಪ್ನು ನೋಡ್ಕೊಳ್ಳೋದು ಮುಖ್ಯವಾಗತ್ತೆ. ಈಗ ಎಲ್ಲ ಸರಿ ಇತ್ತು, ಒಬ್ರು ನಿಮ್ಮನ್ನ ಬಿಟ್ಟು ಹೋದ್ರು ಅಂದ್ರೆ ಎಷ್ಟೋ ಕಾರಣಗಳಿರುತ್ತೆ. ನಾನು ಆಗ್ಲೇ ಹೇಳ್ದಾಗೆ ನಿಮ್ ನಿಮ್ಮಲ್ಲೂ ಇರುತ್ತೆ ಪ್ರಾಬ್ಲಮ್ಸ್. ನೀವು ಏನ್ ಮಾಡ್ತೀರಾ ಅಂದ್ರೆ ನೀ ನಿಮ್ಮಲ್ಲಿ ಏನೋ ಪ್ರಾಬ್ಲಮ್ಮೇ ಇಲ್ಲ, ಅವ್ರು ನಿಮ್ಮನ್ನ ಬಿಟ್ಟು ಹೋದ್ರು ಅನ್ ಅನ್ನೋದಿದೆಯಲ್ಲ, ಅದು ಕೋಪದ ಕಾರಣದಿಂದ ಹೀಗೆಲ್ಲ ಆಗ್ತಾ ಇರುತ್ತೆ. ಸೊ ನೀವೊಂದು ಬ್ಯಾಲೆನ್ಸಿಗೆ ತರಬೇಕಾಗತ್ತೆ ವಿಚಾರಗಳನ್ನ. ಮೇ ಬಿ ಒಂದು ಒಂದು ನೋಟ್ಬುಕ್ಕಲ್ಲಿ ಬರೀರಿ, ಒಂದು ಪೇಪರ್ ತೊಗೊಂಡು ಬರೀರಿ, ನಿಮ್ಮ ಕಡೆಯಿಂದ ಯಾವ ಮಿಸ್ಟೇಕ್ಸ್ ಆಯಿತು, ಅಥವಾ ಅವ್ರನ್ನ ಕೇಳಿ. ಅವ್ರು ಅದನ್ನ ಹೇಳಕ್ ರೆಡಿ ಇಲ್ಲ ಅಂದ್ರೆ ಅನಲೈ ಅನಲೈಸ್ ಮಾಡ್ಕೊಳ್ಳಿ. ಅವ್ರು ಯಾವಾಗ ಇಂದ ಚೇಂಜ್ ಆದ್ರು ನಿಮ್ಮ ಹತ್ರ, ಯಾ ಯಾವ ವಿಚಾರದಲ್ಲಿ ಜಗಳಗಳು ಜಾಸ್ತಿ ಆಗ್ತಾ ಇತ್ತು, ಅವ್ರು ಯಾಕೆ ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇದ್ರು. ಸೊ ಒಂದು ಉತ್ತರ ಪಡೆದಾಗ, ನಿಮಗೆ ಕ್ಲಾರಿಟಿ ಸಿಕ್ಕಿದಾಗ ನೀವು ಅದರಿಂದ ಆಚೆ ಬರೋಕ್ಕೆ ಸುಲಭ ಆಗುತ್ತೆ. ಸೊ ಇದನ್ನ ನೀವು ಆ ವ್ಯಕ್ತಿಯಿಂದಾನೇ ಮಾಡಿ, ಅಥವಾ ಅವ್ರು ನಿಮಗೆ ಕ್ಲಾರಿಫಿಕೇಶನ್ ಮತ್ತು ಯಾವುದೇ ರೀತಿಯಾದ ಉತ್ತರನ ಕೊಡೋಕೆ ರೆಡಿ ಇಲ್ಲ ಅಂದ್ರೆ that's okay. ನೀವೇ ಒಂದು ಉತ್ತರನ ಹುಡುಕಕ್ಕೆ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡಿ. ಏಕೆಂದ್ರೆ ನಿಮಗೆ ಒಂದು ಉತ್ತರ ಸಿಕ್ಕಿಲ್ಲ ಅಂದ್ರೆ ಒಂದು ಆಸೆ ಹೆಚ್ಚಾಗತ್ತೆ, ಅವ್ರು ವಾಪಸ್ ನಿಮ್ಮ ಲೈಫಿಗೆ ಬರ್ತಾರೆ ಅಂತ. ಸೊ ಆ ಆಸೆ ಹೆಚ್ಚಾದಷ್ಟು ನೀವು ವೀಕ್ ಆಗ್ತೀರಾ. Because ನಾನು ಆಗ್ಲೇ ಹೇಳ್ದಾಗೆ ಅವ್ರನ್ನ ಹಿಂಬಾಲಿಸೋದು, ಅವ್ರನ್ನ ಫಾಲೋ ಮಾಡ್ತಾ ಇರ್ತೀರಾ, ಅವ್ರು ಎಲ್ಲ ಕಡೆ ಫಾಲೋ ಮಾಡ್ತಾ ಇರ್ತೀರಾ, ಟ್ರೈ ಮಾಡ್ತೀರಾ ಕಾಂಟ್ಯಾಕ್ಟ್ ಮಾಡೋಕ್ಕೆ, ಮಾತಾಡೋಕ್ಕೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಅವ್ರಿಗೂ ಕಿರಿಕಿರಿ ಆಗ್ಬೋದು, ಅಥವಾ ಅವ್ರು ನಿಮ್ಮ ಜೊತೆ ಮಾತಾಡೋಕೆ ಇಷ್ಟಪಡದೇ ಇರ್ಬೋದು. ಸೊ ಯಾವುದನ್ನು ನಾನು ಈಗಲೇ ಹೇಳ್ತಾ ಇದ್ದೀನಿ, ಯಾವುದನ್ನು ಫೋರ್ಸ್ ಮಾಡಿ ನೀವು ಅವ್ರನ್ನ ಪಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಯಾಕೆಂದ್ರೆ ನಿಮಗೆ ಆ ಒಂದು ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಅವ್ರಿಗೂ ಆ ಇಂಟ್ರೆಸ್ಟ್ ಇಲ್ಲ. ಸೊ ಆ ಒಂದು ಬ್ಯಾಲೆನ್ಸ್ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ್ಲೇನೆ ರಿಲೇಶನ್ಶಿಪ್ನಲ್ಲಿ ನೀವು ಎಷ್ಟಾಗುತ್ತೋ ಅಷ್ಟು ಒಂದು ಕಂಪ್ಲೀಟ್ ಆಗಿ you can let it go. ಯಾಕೆಂದ್ರೆ ಆ ಒಂದು ಬ್ಯಾಲೆನ್ಸ್ ಆಗಿ ಇನ್ವೆಸ್ಟ್ಮೆಂಟ್ ಇಬ್ಬರ ಕಡೆಯಲ್ಲೂ ಇಲ್ಲ ಅಂದಾಗ ಪ್ರಾಬ್ಲಮ್ಸ್ ಹೆಚ್ಚಾಗುತ್ತೆ. ಮತ್ತು ಇವತ್ತಲ್ಲ ನಾಳೆ ಇದಾಗಬೇಕಾಗಿತ್ತು, ಇವತ್ತಾಯಿತು ಅಷ್ಟೆ. ಸೊ ನೋ ಕಾಂಟ್ಯಾಕ್ಟ್ನ ನೀವು ಫಾಲೋ ಮಾಡಲೇಬೇಕಾಗತ್ತೆ ಈ ವ್ಯಕ್ತಿಯಿಂದ. ಮತ್ತು ಇಮೋಷನ್ಸ್ನ ಚೇಂಜ್ ಮಾಡ್ಕೊಳ್ಳೋಕ್ಕೆ ಹೊಸ ಇಮೋಷನಲ್ ಸಿಚುವೇಶನ್ಸ್ನ ಕ್ರಿಯೇಟ್ ಮಾಡಬೇಕಾಗತ್ತೆ, ಹೊಸ ಎಕ್ಸ್ಪೀರಿಯನ್ಸಸ್ನ ಕ್ರಿಯೇಟ್ ಮಾಡಬೇಕಾಗತ್ತೆ, ಹೊಸ ಜಾಗಗಳಿಗೆ ಹೋಗೋದು, ಹೊಸ ಜನರನ್ನ ಭೇಟಿ ಆಗೋದು. ಸೊ ನೀವೆಷ್ಟು ಹೊಸದಾಗಿರುವಂಥ ಒಂದು ಚಾಪ್ಟರ್ ಕಡೆಗೆ ನಿಮ್ಮ ಲೈಫ್ನ ತಗೊಂಡು ಹೋಗ್ತೀರಾ, ಅವಾಗ ನಿಮ್ಗೆ ಇದ್ರ ಇದರಿಂದ ಒಂದು ಆಚೆ ಬರೋಕ್ಕೆ ಒಂದು ದಾರಿ ಸಿಗುತ್ತೆ. ಟೈಮ್ ತಗೊಳುತ್ತೆ, ಹೀಲಿಂಗ್ ಅಂತೀವಿ, ಆ ಹೀಲಿಂಗ್ ಅನ್ನೋದು ಅದರದೇ ಆದ ಟೈಮ್ ತಗೊಳುತ್ತೆ. ನೀವೆಷ್ಟು ಸ್ಟ್ರಾಂಗ್ ಆ್ಯಂಡ್ ಸ್ಟೇಬಲ್ ಆಗಿದ್ದೀರಾ ಅನ್ನೋದು ಮ್ಯಾಟರ್ ಆಗುತ್ತೆ ಈ ವಿಚಾರದಲ್ಲಿ. ಸೊ ನಾನಾಗಲೇ ಹೇಳ್ದಾಗೆ ನಾ ಈ ವಿಚಾರಗಳನ್ನ ಪರಿಗಣಿಸಿ ಅರ್ಥ ಮಾಡಿಕೊಂಡು ಇಮೋಷ್ನಲಿ ಮೆಂಟಲಿ ಮೆಚ್ಯೂರಿಟಿ ಇಟ್ಕೊಂಡು ಮುಂದುವರೆದಾಗ ನೀವು ಈ ವಿಚಾರ, ಈ ವ್ಯಕ್ತಿಯನ್ನ ನಿಮ್ಮ ಲೈಫಿಂದ ತೆಗೆದುಹಾಕೋಕ್ಕೆ ಸುಲಭ ಆಗುತ್ತೆ. ಕಷ್ಟ ಇರುತ್ತೆ, ಬಟ್ ಈ ಒಂದು ಪ್ರೋಸೆಸ್ನ ನೀವು ಸ್ವಲ್ಪ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕೆ ನಾನು ಹೇಳುವ ಪಾಯಿಂಟ್ಸ್ನ ನೀವು ಅರ್ಥ ಮಾಡ್ಕೊಂಡು ಹೋದರೆ ಹೆಲ್ಪ್ ಆಗುತ್ತೆ. ಮತ್ತು ಅವ್ರು ವಾಪಸ್ ಬರ್ತಾರೆ ಅನ್ನುವಂಥ ಒಂದು ಯೋಚನೆಯಲ್ಲಿ ದಯವಿಟ್ಟು ಇರಕ್ಕೆ ಹೋಗಬೇಡಿ. ಏಕೆಂದರೆ ಒಂದು ಎಕ್ಸ್ಟ್ರೀಮ್ ಲೆವೆಲಲ್ಲಿ ಜಗಳ ಆಗಿ ಒಂದು ಕೆಟ್ಟ ಬ್ರೇಕಪ್ ಆಯಿತು ಅಂದಾಗ that is a big answer. ನೀವು ವಾಪಸ್ ವಾಪಸ್ ಹೋಗ್ತೀನಿ, ಸರಿ ಮಾಡ್ತೀನಿ ಅನ್ನೋ ಒಂದು ಹಠಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. I hope this video was helpful. Take care. ನಮಸ್ಕಾರ. Thank you.